ಶಾಲಾ ಸಂಸತ್ ಚುನಾವಣೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡ್ತಿರುವಂಥ ಬ್ಯಾಲೆಟ್ ಪೇಪರ್ ಈ ರೀತಿಯಾಗಿದೆ. ಚಂದನ್ ಕೆವಿ ಉಳುಮೆ ಮಾಡುತ್ತಿರುವ ರೈತ ಮತ್ತು ಎತ್ತುಗಳು, ಹಾಗೆಯೇ ನಿತಿನ್ ಕುಮಾರ್ CR ಹುಲಿಯ ಚಿತ್ರ, ರಕ್ಷಿತಾ ಎಸ್ ಮರದ ಚಿತ್ರ, ನಿಸರ್ಗ ಕೆ ಪಾರಿವಾಳ, ಸುಮನ್ CH ನವಿಲು, ಧನಂಜಯ್ KH ಆನೆ, ಮನು NB ಹೂವು, ನಯನ RO ಓಡುತ್ತಿರುವ ಕುದುರೆ, ಜೀವನ್ N ಮೊಲ, ಪ್ರಜ್ವಲ್ ಜಿ ಒಡೆದ ತೆಂಗಿನಕಾಯಿ, ಕೀರ್ತಿ SB bat, Pallavi ಚೆಂಡು. ಈ ರೀತಿಯಾಗಿ ಸ್ಪರ್ಧಾಳುಗಳು ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಇಂದು ನಮ್ಮ ಶಾಲೆಯಲ್ಲಿ ಸಂಸತ್ ಚುನಾವಣೆ ಹೇಗೆ ನಡೀತದೆಯೋ ಅದೇ ರೀತಿಯಾಗಿ ಶಾಲೆಯಲ್ಲೂ ಸಹ ಸಂಸತ್ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿದ್ದು, 8, 9, 10ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾವಣೆ ಮಾಡಲು ಸನ್ನದ್ಧರಾಗಿದ್ದಾರೆ. ಈ ಚುನಾವಣಾ ಪ್ರಕ್ರಿಯೆಯು ಸಂಸತ್ ಚುನಾವಣೆಯ ರೀತಿಯಲ್ಲಿಯೇ ನಡೆಸಲಾಗುತ್ತಿದೆ. ವಿದ್ಯಾರ್ಥಿಗಳು ತಮಗೆ ಸೂಕ್ತವಾದ ಅಭ್ಯರ್ಥಿಯನ್ನು ಚುನಾಯಿಸುವಲ್ಲಿ ತಮ್ಮ ಪಾತ್ರ ಬಹುಮುಖ್ಯವಾಗಿರ್ತದೆ ಎನ್ನುವಂತಹ ವಿಚಾರವನ್ನು ಮಕ್ಕಳಿಗೆ ತಿಳಿಸಲಾಗಿತ್ತು. ಆ ಪ್ರಕಾರವಾಗಿ ಈ ದಿನ ಚುನಾವಣಾ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತಿದ್ದೇವೆ. ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ರಕ್ಷಣಾ ಸಿಬ್ಬಂದಿಯಾಗಿ ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಇದ್ದಾನೆ. ಹಾಗೆಯೇ ಚುನಾವಣಾ ಅಧಿಕಾರಿಗಳಾಗಿ ಶ್ರೀಮತಿ ಪವಿತ್ರ ಎನ್, ಹಾಗೆಯೇ ವಿಶ್ವನಾಥ್ SH, ಹಾಗೆ ಮತ್ತೋರ್ವ ಚುನಾವಣಾ PO ಆಗಿ ಅಜಿತ್ RM ಈ ಚುನಾವಣಾ ಕರ್ತವ್ಯದಲ್ಲಿ ಪಾಲ್ಗೊಂಡಿದ್ದಾರೆ.
Girls, five members. ಒಬ್ಬೊಬ್ಬರೇ.
ನಮ್ಮ ಶಾಲೆಯಲ್ಲಿ ಇಂದು ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನಡೆಯುತ್ತಿದೆ. ಚುನಾವಣೆಗೆ ಸಂಬಂಧಪಟ್ಟಂತೆ ಮತ ಚಲಾಯಿಸಲು ಎಲ್ಲ ಮತದಾರರು ಅತ್ಯಂತ ಅಚ್ಚುಕಟ್ಟಾಗಿ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾವಣೆ ಮಾಡ್ತಿದ್ದಾರೆ. ಎಲ್ಲ ಮತದಾರರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ದೈಹಿಕ ಶಿಕ್ಷಣ ಶಿಕ್ಷಕರಾಗಿರುವಂತಹ ನಾಗರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ವಿಶ್ವನಾಥ್ ಹಿರೇಮಠ ಅವರು ಹೇಳ್ತಾ ಹೋಗ್ತಾರೆ. ನಾನು ಆ ಪ್ರಕಾರವಾಗಿ ಅಲ್ಲಿ ಅವರ ಮತಗಳನ್ನ ಎಂಟ್ರಿ ಮಾಡ್ತಾ ಹೋಗ್ತೀನಿ. ನಾವು ಹೇಳ್ತಿರುವಂತಹ ಅಭ್ಯರ್ಥಿಗೇನೆ ನಾನು ಮತವನ್ನ ಹಾಕ್ತಿದ್ದೀನಿ ಅನ್ನುವಂಥದ್ದನ್ನ ನಾವು ಪರಿಗಣಿಸಬಹುದು. ಹಾಗೇನೆ ಮತದಾನದ ಚುನಾವಣಾ ಅಭ್ಯರ್ಥಿಯ ಏಜೆಂಟ್ರುಗಳು ಸಹ ಇಲ್ಲಿ ಕೂತ್ಕೊಂಡಿದ್ದಾರೆ. ತಾವುಗಳು ಅದನ್ನ ಅಬ್ಸರ್ವ್ ಮಾಡಬೇಕು. ನಾನು ಸರಿಯಾಗಿ ಮತ ಎಣಿಕೆ ಅಧಿಕಾರಿಗಳು ಹೇಳುವಂತಹ ಅಭ್ಯರ್ಥಿಗೆ ನಾನು ಮತ ಹಾಕುತ್ತಿದ್ದೇನೆ ಅನ್ನುವಂಥದ್ದನ್ನ ತಾವೆಲ್ಲ ಪರಿಶೀಲಿಸಬೇಕು, ನೋಡ್ತಾ ಕುಂದಿರ್ಬೇಕು. ಎಲ್ಲಿ ತಪ್ಪುಗಳಾಗ್ತವೋ ಮತ್ತು ಒಂದ್ ವೇಳೆ ಮಿಸ್ಟೇಕ್ಸ್ ಆದ್ರೆ ಇಂಥಲ್ಲಿ ಮಿಸ್ಟೇಕ್ ಆಗಿದೆ ಅಂತ ನಾವು ಹೇಳಬೇಕು. ಅರ್ಥ ಆಯ್ತಾ?
ಮೊದಲನೇ ಸುತ್ತು.
ಅಭ್ಯರ್ಥಿನ ಎಣಿಕೆ ಕಾರ್ಯ ಪ್ರಾರಂಭ ಆಗ್ತಿದೆ.
Nitin Kumar CR, Nisarga K, Dhananjay, Manu NB, Prajwal, Keerthi SP.
ಆತ ಆಗಿದ್ದು ಕೊಟ್ಟಿರ್ತೀವಿ.
Next Nitin CR, Nisarga, Suman CH, Nayana, Nayana, Jeevan, Pallavi, Chandan KV, Nisarga, Suman, Nayana, Jeevan, Pallavi.
ಮಾತಾಡ್ಕೊಡ್ದು. ಬರ್ರಿ, ಪಕ್ಕ ಬರ್ರಿ.
Nitin CR, Nisarga, Suman, Nayana, Prajwal, Keerthi. Nitin CR, Nisarga, Suman, Manu, Prajwal, Keerthi. Chandan, Rakshita, Dhananjay, Nayana, Prajwal, Keerthi. Nitin, Nisarga, Suman,
ಇಲ್ಲಿ ಬರ್ರಿ ಸರ್.
Manu NB.
ಇಲ್ಲಿ ವಿಡಿಯೋ ಮಾಡ್ತಾರೆ.
ಸರ್ ಬರ್ರಿ, ಈ ಕಡೆ ಬರ್ರಿ. ಬರ್ರಿ, ವಿಡಿಯೋದಲ್ಲಿ ಬರ್ಬೇಕು ಸರ್.
ಇಲ್ಲ.
ಮೊದಲ ಹಾಕಿದಾರಾ?
Prajwal, Keerthi. Nitin, Nisarga, Suman, Manu, Prajwal, Keerthi. Chandan, Rakshita, Suman, Nayana, Prajwal, Keerthi, Nitin, Nisarga, Suman, Manu, Jeevan, Pallavi. ಒಂದು ಎರಡು ಮೂರು ಸರ್.
ಒಂದು ರೌಂಡ್ ಮುಗಿಸೋಣ. ಈಗ ಮೊದಲನೇ ಸುತ್ತು ಮುಗಿಸ್ತಾ ಇದ್ದೇವೆ. ಮೊದಲನೇ ಸುತ್ತಿನಲ್ಲಿ ಎಷ್ಟು ಮತಗಳನ್ನ ಯಾವ ಅಭ್ಯರ್ಥಿಗಳು ಪಡೆದರು ಅನ್ನೋದನ್ನ ನಾನಿಲ್ಲಿ ಬರಿತಾ ಹೋಗ್ತೇನೆ ನೋಡಿ. ಚಂದನ್ 3, ನಿತಿನ್ 7, ರಕ್ಷಿತಾ 2, ನಿಸರ್ಗ 8, ಸುಮನ್ 8, ಧನಂಜಯ 2, ಮನು 6, ನಯನ 5, ಜೀವನ್ 3, ಪ್ರಜ್ವಲ್ 7, ಕೀರ್ತಿ 7, ಪಲ್ಲವಿ 3. ಎರಡನೇ ಸುತ್ತಿನ ಮತ ಎಣಿಕೆಯನ್ನ ಪ್ರಾರಂಭಿಸ್ತಾ ಇದ್ದೀವಿ. ಓಕೆ.
ಅಲ್ಲಿ ಇಷ್ಟು ಕೈ ಕಟ್ಟಿ ಹೇಳು.
ನಿತಿನ್, ನಿಸರ್ಗ, ಸುಮನ್, ನಯನ, ಪ್ರಜ್ವಲ್,
ನಯನ ನಯನ ನಯನ.
Sir,
ನಯನ, ಪ್ರಜ್ವಲ್, ಪಲ್ಲವಿ ಅಲ್ಲ, ಕೀರ್ತಿ, ಕೀರ್ತಿ, ಕೀರ್ತಿ.
ಹಾ. ಹ್ಮ್. ಸ್ಟಾಪ್. ಹಾ.
ರಕ್ಷಿತಾ, ಧನಂಜಯ್, ನಯನ, ಪ್ರಜ್ವಲ್, ಕೀರ್ತಿ, ನಿತಿನ್, ನಿಸರ್ಗ, ಸುಮನ್, ನಯನ, ಪ್ರಜ್ವಲ್, ಪಲ್ಲವಿ, ಚಂದನ್, ನಿಸರ್ಗ, ಸುಮನ್, ಮನು NB, Jeevan, Pallavi, Chandan, Rakshita, Suman, Nayana, Prajwal, Pallavi, Chandan, Rakshita, Suman, Nayana, Jeevan, Pallavi, Chandan, Rakshita, Suman, Manu NB, Prajwal, Pallavi, Nitin, Rakshita, Suman, Nayana, Prajwal, Pallavi, Nitin,
ಮಾಡ್ತಿದ್ಯಾ? ಮಾಡ್ಕೊಳ.
Nitin, Rakshita, Suman, Nayana, Prajwal, Keerthi, Chandan,
ಅಷ್ಟು ಮತಗಳನ್ನ ಕ್ರೋಢೀಕರಣ ಮಾಡಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಿದ್ದೀವಿ. ಮೊದಲನೇ ಅಭ್ಯರ್ಥಿ ಚಂದನ್ ಕೆವಿ 29,
29,
9, ನಿತಿನ್ 28,
28,
28,
ಮೂರನೇದು 20,
ಮೂರನೇ 20, ನಾಲ್ಕನೇ 35, ಐದು
ನಾಲ್ಕನೇದು 35, ಐದನೇದು 42,
ಕೌಂಟ್ ಮಾಡಿ ನೀವು.
42,
ಆರನೇದು 12, ಏಳು 22,
ಆರು 12, ಏಳು 22,
ಎಂಟು 34, ಒಂಬತ್ತು 21, 10 34, 11 27, 12 27.
ಎಂಟು 34, ಒಂಬತ್ತು 21, 10 34, 11 27, 12 27. ಇಲ್ಲಿ ಫಲಿತಾಂಶ
44.
ಇಲ್ಲ. ಸ್ಟಾಪ್ ಮಾಡಪ್ಪ. 10ನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕವಾಗಿ ಒಂದೊಂದು ಮತಗಳನ್ನು ನೀಡಲಿಕ್ಕೆ ಹೇಳಲಾಗಿತ್ತು. ಆ ಪ್ರಕಾರವಾಗಿ 35 ಮತಗಳನ್ನ ನಿಸರ್ಗ ಪಡೆದುಕೊಂಡಿರ್ತಾಳೆ. ಅದೇ ರೀತಿಯಾಗಿ ಬಾಲಕರಲ್ಲಿ 29 ಮತಗಳನ್ನ ಚಂದನ್ ಕೆ ಪಡೆದುಕೊಂಡಿರ್ತಾನೆ. ಇನ್ನ 9ನೇ ತರಗತಿಗೆ ಸಂಬಂಧಪಟ್ಟಂತೆ ಸುಮನ್ 44 ಮತಗಳನ್ನ ಪಡೆದಿದ್ದಾನೆ ಬಾಲಕರ ಪರವಾಗಿ. ಹಾಗೆಯೇ ಬಾಲಕಿಯರ ಪರವಾಗಿ ನಯನ ಆರ್ಒ 34 ಮತಗಳನ್ನ ಪಡ್ಕೊಂಡಿದ್ದಾಳೆ. ಇನ್ನು 8ನೇ ತರಗತಿಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಬಾಲಕರಲ್ಲಿ ಪ್ರಜ್ವಲ್ 34 ಮತಗಳನ್ನು ಪಡ್ಕೊಂಡಿದ್ದಾನೆ. ಬಾಲಕಿಯರಲ್ಲಿ ಸಮಬಲ ಹೋರಾಟ ಇದೆ. ಇದನ್ನ ಮ್ಯಾಚ್ ಸಮಬಲ ಆಗಿದೆ. ಈಗ ನಮ್ಮ ಚುನಾವಣಾಧಿಕಾರಿಗಳು ಚೀಟಿ ಎತ್ತುವುದರ ಮೂಲಕ ಇವರ ಫಲಿತಾಂಶವನ್ನ ಅನೌನ್ಸ್ಮೆಂಟ್ ಮಾಡ್ಬೇಕಂತ ಹೇಳಿ ಕೇಳ್ಕೊಂತ ಇದ್ದೀನಿ. ಚುನಾವಣೆಗೆ ಸಂಬಂಧಪಟ್ಟಂತೆ ಮತದಾನದಲ್ಲಿ ಸಮಬಲದ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಚುನಾವಣಾಧಿಕಾರಿಗಳಾಗಿರುವಂತಹ ಸ್ವಾಮಿ ಅಮ್ಮ ಸರ್ ಅವರು ಚೀಟಿ ಎತ್ತುವುದರ ಮೂಲಕ ಅವರ ಫಲಿತಾಂಶವನ್ನ ಡಿಕ್ಲೇರ್ ಮಾಡಬೇಕಾಗಿದೆ.
ಏನು ಎರಡು ಕೈಗೆ ಹಿಡಿತೀರಾ? ಇಲ್ಲ, ತಳಗ ಹಾಕ್ತೀರಾ?
ಹಾಕ್ತೀನಿ.
ಹಾ, ನಾ ಹೆಂಗ ಕಣ್ಣು ಮುಚ್ಚಿದ್ಲೆ. ಕೀರ್ತಿ.
ಕೀರ್ತಿ ಚೀಟಿಯಲ್ಲಿ ಇರ್ಲಿ, ಅವಳಿಗೆ ಗೆದ್ದಿದ್ರು ಚಪ್ಪಾಳೆ ಹಾಕ್ಲೇಬೇಕಿತ್ತಲ್ಲ. ಓಕೆ, ಒಳ್ಳೇದಾಗ್ಲಿ. ನಿಷ್ಪಕ್ಷಪಾತವಾಗಿ ಚುನಾವಣಾ ಪ್ರಕ್ರಿಯೆಯನ್ನ ನಡೆಸಲಾಗಿದೆ. ಅದೇ ರೀತಿಯಾಗಿ ಅತ್ಯಂತ ಅಚ್ಚುಕಟ್ಟಾಗಿ ಮತ ಎಣಿಕೆಯ ಕಾರ್ಯಕ್ರಮವೂ ಸಹ ಆಗಿರ್ತದೆ. ಈ ಒಂದು ಕಾರ್ಯದಲ್ಲಿ ಭಾಗವಹಿಸುವಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರುವಂತಹ ಸ್ವಾಮಿ MI sir ಅವರು ಹಾಗೂ ದೈಹಿಕ ಶಿಕ್ಷಕರಾಗಿರುವಂತಹ ನಾಗರಾಜ್ ಸಿಂಗ್, ಹಾಗೆಯೇ ನಮ್ಮ ಆತ್ಮೀಯರು ವಿಜ್ಞಾನ ಶಿಕ್ಷಕರಾಗಿರುವಂತಹ ವಿಶ್ವನಾಥ್ ಸರ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇವತ್ತಿನ ಈ ಚುನಾವಣಾ ಫಲಿತಾಂಶದ ಆಧಾರವಿಟ್ಟುಕೊಂಡು ನೋಡಿದಾಗ ನಾವು 10ನೇ ತರಗತಿಯ ಏನು ಸ್ಪರ್ಧೆ ಮಾಡಿದಾರೋ ಅವರಿಗೆ ಕಾರ್ಯದರ್ಶಿ ಮತ್ತು ಉಪ ಕಾರ್ಯದರ್ಶಿ ಹುದ್ದೆಯನ್ನ ನೀಡಲಾಗುತ್ತೆ. ಮತ್ತಿನ್ನ 8, 9 ತರಗತಿಯಲ್ಲಿ ಹುಡುಗಿಯರಲ್ಲಿ ಪ್ರಥಮ ಹೆಚ್ಚು ಅಂಕಗಳು, ಹೆಚ್ಚು ಮತಗಳನ್ನು ಪಡ್ಕೊಂಡವರು, ಅದೇ ರೀತಿಯಾಗಿ ಹುಡುಗರಲ್ಲಿ ಹೆಚ್ಚು ಮತಗಳನ್ನು ಪಡ್ಕೊಂಡವ್ರನ್ನ ಅವರಿಗೆ ಬೇರೆ ಬೇರೆ ಸಚಿವ ಸ್ಥಾನವನ್ನು ಅಥವಾ ಉಸ್ತುವಾರಿಯನ್ನ ನೀಡಲಾಗುತ್ತೆ. ಆ ಪ್ರಕಾರವಾಗಿ ಸಂಸತ್ತನ್ನ ರಚನೆಯನ್ನ ನಾವು ನಾಳೆ ಅಥವಾ ನಾಡಿದ್ದು ರಚನೆ ಮಾಡ್ತೀವಿ. ನಿಮ್ಮ ಕಾರ್ಯಚಟುವಟಿಕೆಗಳು ಏನು ಅನ್ನೋದನ್ನು ಸಹ ನಾವು ಇನ್ನೆರಡು ದಿವಸ ಬಿಟ್ಟು ನಿಮಗೆ ಸಂಸತ್ತನ್ನು ರಚನೆ ಮಾಡಬೇಕಂತ ಸಂದರ್ಭದಲ್ಲಿ ನಿಮಗೆ ಹೇಳ್ತೇವೆ ನಾವು. ಬಟ್ ಇವತ್ತಿನ ವಿಚಾರ ನಿಮಗೆ ಏನಪ್ಪಾ ಅಂತಂದ್ರೆ, ಮತದಾನ ಎಣಿಕೆಯ ಕಾರ್ಯಕ್ರಮವನ್ನ ನಾವಿವತ್ತು ನೆರವೇರಿಸಲಾಯಿತು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮತಗಳನ್ನು ಪಡೆದುಕೊಂಡಿದ್ದೀರಿ. ಅತ್ಯಂತ ಗೌಪ್ಯ ಮತದಾನ ಸಹ ಈ ಒಂದು ಕಾರ್ಯದಲ್ಲಿ ನಡೆದಿದ್ದು, ಉತ್ತಮವಾದಂತಹ ಮತದಾನವನ್ನ ಮಾಡಿದ್ದೀರಿ. ಬಟ್ ಇಲ್ಲಿ ನಾವು 60 ಮತದಾನದ ಸ್ಲಿಪ್ಗಳನ್ನು ನೋಡ್ತಾ ಹೋದಾಗ ಒಂದು ಸ್ಲಿಪ್ ಅಲ್ಲಿ ಮಾತ್ರ ಒಬ್ಬ ಮತದಾನ ಮಾಡುವಂತಹ ವ್ಯಕ್ತಿ ಮತದಾರ ಒಂದು ಕೊಲೆಗಟ್ಟ ಮತವನ್ನ ಮಾಡಿದ್ದಾನೆ. ಇನ್ನು ಉಳಿದಂತೆ ಉತ್ತಮವಾದಂತಹ ನಿಮಗೆ ಆಲೋಚನೆ ಬಂದಿದೆ ಅನ್ನುವಂಥದ್ದು ನಮಗೆ ಅನಿಸಿದೆ. ಯಾಕಂತಂದ್ರೆ ಒಂದು ಮತವನ್ನು ಹೊರತುಪಡಿಸಿ ಉಳಿದೆಲ್ಲಾ ಮತಗಳು ಸಹ ಅತ್ಯಂತ ಅಚ್ಚುಕಟ್ಟಾಗಿ ಯಾವ ಅಭ್ಯರ್ಥಿಗೆ ನಿಮಗೆ ಇಷ್ಟನೋ ಆ ರೀತಿಯಲ್ಲಿ 6 ಮತಗಳನ್ನು ಸಹ ನೀವು ನೀಡಿದಿರಿ. ನಿಮಗೆ ಬಹಳಷ್ಟು ವಿಚಾರ ಅಂತಂದ್ರೆ ನನಗೆ ಗೊತ್ತಿರೋಂಗೆ ನಿಮಗೆ ಮತದಾನ ಮಾಡುವಂತಹ ಪ್ರಕ್ರಿಯೆ ತುಂಬಾ ಗೊತ್ತಿದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸ್ಪರ್ಧಿಸಿರುವಂತಹ ಎಲ್ಲಾ ಅಭ್ಯರ್ಥಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಸೋಲು ಗೆಲುವಿನ ಪ್ರಶ್ನೆ ಬೇಡ, ಸೋಲು ಗೆಲುವಿನ ಪ್ರಶ್ನೆ ಬೇಡ. ನಾವು ಯಾವ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ನಾವು ಸ್ಪರ್ಧೆ ಮಾಡ್ತಾ ಇಲ್ಲ. ಇಲ್ಲಿ ಶಾಲೆಯಲ್ಲಿ ಚುನಾವಣಾ 24-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಗಳು ನಿನ್ನೆ ದಿನ ಚುನಾವಣೆ ನಡೆಸಲಾಯಿತು. ಇವತ್ತಿನ ದಿನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರುವಂಥ ಸ್ವಾಮಿ MI sir ಅವರ ನೇತೃತ್ವದಲ್ಲಿ ಇವತ್ತು ಮತ ಎಣಿಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಮತ ಎಣಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾದಂಥ ವಿಶ್ವನಾಥ್ ಹಿರೇಮಠ ಸರ್ ಅವರು ಹಾಗೂ ರಕ್ಷಣಾ ಸಿಬ್ಬಂದಿಯಾಗಿ ಕರ್ತವ್ಯವನ್ನು ನಿರ್ವಹಿಸುವಂತಹ ನಿನ್ನೆ ದಿನ ಸಾನಿಕಾ ಇವತ್ತಿನ ಈ ಮತ ಎಣಿಕೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇವತ್ತಿನ ರಕ್ಷಣೆಯಲ್ಲೂ ಸಹ ಅವರನ್ನು ನೇಮಿಸಲಾಗಿದೆ.
ಒಂದು ಸ್ಪರ್ಧೆ ಅತ್ಯುತ್ತಮವಾಗಿ ಏರ್ಪಟ್ಟಿತ್ತು ನಿನ್ನೆ. ಆ ಎಲ್ಲ 12 ಅಭ್ಯರ್ಥಿಗಳ ಒಂದು ಫಲಿತಾಂಶ ಈ ಭದ್ರವಾದ ಪೆಟ್ಟಿಗೆಯಲ್ಲಿತ್ತು. ಅದನ್ನೀಗ ಸಪ್ರೇಟಾಗಿ ಬೇರ್ಪಡಿಸ್ತಾ ಇದ್ದೀವಿ. ಆ ಮೂಲಕವಾಗಿ ಫಲಿತಾಂಶವನ್ನ ಕೆಲವೇ ಸಮಯಗಳಲ್ಲಿ ತಾವೆಲ್ಲ ನಿರೀಕ್ಷಿಸಬಹುದು, ಯಾರು ಜಯಶೀಲರಾಗಬಹುದು ಅಂತ. ಎಲ್ಲರೂ ತಯಾರಾಗಿದ್ದೀರಲ್ವಾ?
Yes, sir.
ಇವತ್ತು ಒಟ್ಟಿಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಹೀಗಾಗಿ ಮೊದಲನೇದಾಗಿ ನಾವು ಶಾಲಾ ಸಂಸತ್ತು ಈ ಚುನಾವಣೆಯನ್ನ ನೀವು ಹೇಗೆ ಸರ್ಕಾರದ ಮಟ್ಟದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಮತ್ತು ಲೋಕಸಭೆ ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೋ ಹಾಗೆ ನಮ್ಮ ವಿಷಯ ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಮಹದೇವಪ್ಪ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಿದರು. ಇದು ಹೋದ ತಿಂಗಳಲ್ಲೇ ಯಾವ ರೀತಿಯಾಗಿ ನಾವು 18 ವರ್ಷ ಆದ್ಮೇಲೆ ಎಲ್ಲರೂ ಕೂಡ ಆ ಮತವನ್ನು ಹಾಕ್ಲಿಕ್ಕೆ ಯಾವ ರೀತಿ ಅರ್ಹರಾಗಿರ್ತೀವೋ ಹಾಗೆ ಆ ಒಂದು ಚುನಾವಣೆ ಕಾರ್ಯ ಹೇಗಿರುತ್ತೆ, ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ಅರಿವನ್ನ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ದಿನದಲ್ಲಿ ಚುನಾವಣೆ ಅಧಿಕಾರಿಯಾಗಿ ನಮ್ಮ ಮಹದೇವಪ್ಪ ಮಾಸ್ಟ್ರು, ಹಾಗೇನೆ ನಮ್ಮ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಸ್ವಾಮಿಯವರು ಪ್ರೆಸಿಡಿಂಗ್ ಆಫೀಸರು, ಏನು ಚುನಾವಣೆ ಹಂತದಲ್ಲಿ ಅಧಿಕಾರಿಗಳು ವರ್ಗ ಯಾವ ರೀತಿ ಒಂದು ಟೀಮ್ ತಂಡ ಇರುತ್ತೋ ಅದೇ ತರನೇ APRO, PRO, first PRO, ಆಮೇಲೆ ಸೆಕೆಂಡ್ PRO, polling officer, ಈ ತರ ಸಿಸ್ಟಮೆಟಿಕ್ ಆಗಿ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬ್ಯಾಲೆಟ್ ಪೇಪರ್ಗಳನ್ನ ಸಿದ್ಧಗೊಳಿಸಿಕೊಂಡು ಮತ್ತೆ ಅದಕ್ಕೆ ಅಭ್ಯರ್ಥಿಗಳನ್ನ ಕಣದಲ್ಲಿಳಿಸಿ ಯಾವ ರೀತಿಯಾಗಿ ಸುಮಾರು ವಿಧಾನ ಪರಿಷತ್ ವಿಧಾನಸಭೆ ಚುನಾವಣೆ MLA election ಆಗುತ್ತೋ ಆ ತರ ಬಹಳ ಸಿಸ್ಟಮ್ ಆಗಿ ಅವ್ರಿಗೆ ಮಕ್ಕಳಿಗೆ ಅರಿವನ್ನ ಮೂಡಿಸ್ತಾ ಹೇಗೆ ನಾವು ವೋಟ್ ಹಾಕ್ಬೇಕು, ಯಾವ ರೀತಿಯಾಗಿ ಮತ ಚಲಾವಣೆ ಇರುತ್ತದೆ ಅನ್ನುವಂಥ ರೀತಿಯಲ್ಲಿ ಅದು ಸಂಬಂಧಪಟ್ಟಂತ ನಮ್ಮ ವಿಷಯದಲ್ಲಿ ಇದೆ. ಆ ಒಂದು ಉದ್ದೇಶವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡು ಸರ್ ನಾನು ಇದನ್ನ ಮಾಡಬೇಕು ಅಂತೇಳಿ ನಮ್ಮನ್ನು ಕೇಳ್ಕೊಂಡಾಗ ಆಯ್ತು ಸರ್ ನೀವು ಮಾಡಿ ಸರ್, ಬಹಳ ಚೆನ್ನಾಗಿದೆ, ಈ ಸರಿ ಅದು ಉತ್ತಮವಾಗಿ ನಡೀಲಿ ಅಂತೇಳಿ ನಾವು ಕೂಡ ಅದಕ್ಕೆಲ್ಲರೂ ಸಹ ಅವರು ಹೇಳಿದಕ್ಕೆ ಪಾಪ ಬಹಳ ಅಚ್ಚುಕಟ್ಟಾದ ರೀತಿಯಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಅದನ್ನ ನಡೆಸಿದ್ರು. ಹಾಗೇನೆ ಅವತ್ತಿನ ಸಂದರ್ಭದಲ್ಲಿ ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ ವಿಧಾನಸಭೆಯಲ್ಲಿ, ಅಭ್ಯರ್ಥಿಗಳನ್ನ ವಾಪಸ್ ತೆಗೆದುಕೊಳ್ಳೋದು ಹೇಗೆ, ಯಾವ ರೀತಿ ಕಣದಲ್ಲಿ ನಿಂತ್ಕೊಂಡು ಹೇಗೆ ನಾವು ಮತ ಪ್ರಚಾರವನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮಕ್ಕಳಿಗೂ ಕೂಡ ಹುರಿದುಂಬಿಸಿ ಆ ಸಂದರ್ಭದಲ್ಲಿ ಆ ಮತವನ್ನ ಹೇಗೆ ಹಾಕ್ಬೇಕು, ಎಲ್ಲಿಂದ ಹೇಗೆ ನಾವು ದಾಖಲೆಗಳನ್ನ ಇಟ್ಕೊಂಡು ಹೇಗೆ ನಾವು ಯಾರ ಬಳಿಗೆ ಹೋಗಿ ಆ ಮಾಹಿತಿಯನ್ನು ಪಡ್ಕೊಂಡು ಓಟನ್ನ ಹಾಕ್ಬೇಕು, ಅದಕ್ಕೆ ಮಾರ್ಕಿಂಗ್ ಆಗ್ತಕ್ಕಂಥ ಸಿಸ್ಟಮ್ ಹೇಗಿರುತ್ತೆ, ಇವೆಲ್ಲದನ್ನ ಮಕ್ಕಳಿಗೆ ಸಾಕಷ್ಟು ರೀತಿ ವಿಚಾರವನ್ನ ಮೂಡಿಸಿ ಹಾಗೆ ಆಯ್ಕೆ ಮಾಡಿ ಅದಾದ್ಮೇಲೆ ಆ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿದಂಥ ಸಂದರ್ಭಗಳು ಇದ್ದಾವೆ. ವಿಧಾನ ಏನು ಶಾಲಾ ಸಂಸತ್ತಿನಲ್ಲಿ ಆಯ್ಕೆಯಾದಂಥ ಮಕ್ಕಳನ್ನ ತಾವು ಓಟ್ ಹಾಕಿ ಗೆಲ್ಲಿಸಿ ಎಷ್ಟರ ಮಟ್ಟಿಗೆ ಆ ಮತಗಳನ್ನ ಪಡ್ಕೊಂಡು ಆ ಅಂಕೆ ಸಂಖ್ಯೆ ಆಧಾರದ ಮೇಲೆ ಫಸ್ಟ್ ಸೆಕೆಂಡ್ ಅನ್ನುವ ರೀತಿಯಲ್ಲಿ ಮಕ್ಕಳನ್ನ ಆಯ್ಕೆ ಮಾಡಿ ಆಯಾಯ ತರಗತಿ ಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಆ ಸಂದರ್ಭದಲ್ಲಿ ಅವರಿಗೆ ಅಚ್ಚುಕಟ್ಟಾಗಿರ್ತಕ್ಕಂಥ ಮಾಹಿತಿಗಳನ್ನು, ಸೂಚನೆಗಳನ್ನು ನೀಡಿ ಅವರು ಆಯ್ಕೆ ಮಾಡಿ ಆ ಸಂದರ್ಭದಲ್ಲಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಹಾಗೆಯೇ ಅದೇ ರೀತಿ ಇನ್ನು ನಂತರ ಇನ್ನು ಕಾರ್ಯಕ್ರಮ ಮಾಡ್ಬೇಕು ಸರ್ ನಾವು ಅಂತೇಳಿ, ಆಯ್ತು ಮಾಡಿ ಸರ್ ನೀವು ಅಂತೇಳಿ ಪಾಪ ಅವರೆಲ್ಲ ರೀತಿಯಲ್ಲೂ ಕೂಡ ಒಂದು ಪಾಂಪ್ಲೆಟ್ಸ್ ಅನ್ನು
ಕಾರ್ಯದರ್ಶಿಯಾಗಿ ತನ್ನ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾನೆ ನಿತಿನ್ ಕುಮಾರ್ ಶಿಯಾ.
ನಾನು
ನಿತಿನ್ ಕುಮಾರ್ CR ಆದ ನಾನು ಶಾಲಾ ಸಂಸತ್ ಸದಸ್ಯನಾಗಿ ಮತ್ತು ಶಾಲೆಯ ವಿದ್ಯಾರ್ಥಿ ಕಾರ್ಯದರ್ಶಿಯಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಶಾಲೆಯ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಭಾರತದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ನಾನು ಈಗ ಕೈಗೊಳ್ಳುತ್ತಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ತರಳಬಾಳು ಜಗದ್ಗುರುಗಳ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮುಂದಿನ ವಿದ್ಯಾರ್ಥಿನಿ ನಿಸರ್ಗ ಕೆ, ಉಪ ಕಾರ್ಯದರ್ಶಿ.
ನಾನು
ನಿಸರ್ಗಕ್ಕೆ ಆದ ನಾನು ಶಾಲಾ ಸಂಸತ್ ಚುನಾವಣೆಯ ಸವಿಸ್ತಾರವಾಗಿ ಮತ್ತು ಶಾಲೆಯ ವಿದ್ಯಾರ್ಥಿ ಉಪ ಕಾರ್ಯದರ್ಶಿಯಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಶಾಲೆಯ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಭಾರತದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ನಾನು ಈ ಶಾಲಾ ಸಂಸತ್ ಚುನಾವಣೆಯನ್ನು ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ತರಳಬಾಳು ಜಗದ್ಗುರುಗಳ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮುಂದಿನ ವಿದ್ಯಾರ್ಥಿ ಮೋಹನ್ NP.
Mohan NP ಆದ ನಾನು ಶಾಲಾ ಸಂಸತ್ ಸದಸ್ಯನಾಗಿ ಮತ್ತು ಶಾಲಾ ಸ್ವಚ್ಛತಾ ಮತ್ತು ನೈರ್ಮಲ್ಯ ಮಂತ್ರಿಯಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಶಾಲೆಯ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಭಾರತದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ನಾನು ಈಗ ಕೈಗೊಳ್ಳುತ್ತಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ತರಳಬಾಳು ಜಗದ್ಗುರುಗಳ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಎಚ್, ಕ್ರೀಡಾ ಮತ್ತು ಕಾನೂನು ಮಂತ್ರಿ.
I, Suman CH, as a member of the school parliament and sports minister, I will be true, faithful and loyal to the school constitution established by law, uphold the sovereignty and integrity of India and faithfully perform the duties I am about to undertake. Swear in the name of Shri Taralabalu Jagadgurus.
SB ಸಾಂಸ್ಕೃತಿಕ ಮಂತ್ರಿಯಾಗಿ.
मैं कीर्ति SP, मैं स्कूल संसद के सदस्य, मैं सदस्य और सांस्कृतिक मंत्री के रूप में कानून द्वारा स्थापित स्कूल के संविधान के प्रति सच्चा, ईमानदार और निष्ठा से रहूंगा। सार्वभौम और अखंडता को बनाए रखूंगा। स्कूल का जो कर्तव्य मैं निभाने जा रहा हूं, उसे ईमानदारी से निभाऊंगा। श्री तरಳಬಾಳು जगतगुरु के नाम पर शपथ लेकर कहती हूँ। जय हिंद, जय कर्नाटक।